ಎಸ್ ಸರ್, ಹದಿನಾಲ್ಕು ವರ್ಷ ಕಳೆದಿದೆ ಅಪ್ಪಾಜಿಯವ್ರ ಜೊತೆಲಿ ಇಲ್ಲ. ಆದರೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಒಟ್ಟಾಗಿ ಬಂದು ಎಲ್ಲರೂ ಪೂಜೆ ಮಾಡುವಂತ ಕೆಲಸ ಆಗ್ತಾ ಇದೆ. ಏನ್ ಹೇಳೋದು ಬಯಸ್ತೀರಿ?
ಸರ್, ನಮಗೆ ಅವ್ರು ಇಲ್ಲ ಅನ್ನೋಂಥ ಭಾವನೆ ಇದುವರೆಗೂ ಇಲ್ಲ. ಇದ್ದಿದ್ರೆ ಇಷ್ಟೆಲ್ಲ ಸಂಖ್ಯೆಯಲ್ಲಿ ಬಂದು ಜನ ಇವತ್ತು ಇದನ್ನು ಪುಣ್ಯಸ್ಮರಣೆಯಲ್ಲಿ ಪಾಲ್ಗೊಳ್ತಾ ಇರಲಿಲ್ಲ. ಅವರಿದ್ದಾರೆ, ನಮ್ಮ ಜೊತೆಗೆ ಇದ್ದಾರೆ ಅನ್ನೋಂಥ ನಂಬಿಕೆಯಲ್ಲೇ ಮಾಡ್ತಾ ಇದ್ದೀವಿ. ಈ ಸಲ ಒಂದು ಪುಣ್ಯಭೂಮಿಯ ಹೋರಾಟ ತುಂಬ ದೊಡ್ಡ ಮಟ್ಟದಲ್ಲಿ ಆಗಿದ್ದರಿಂದ ಎಲ್ಲರೂ ಒಂದು ನಿರೀಕ್ಷೆಗಳನ್ನ ಇಟ್ಕೊಂಡು ಈ ಒಂದು ಡಿಸೆಂಬರ್ ಮೂವತ್ತಕ್ಕೆ ಕಾಯ್ತಾ ಇದ್ದರು. ಸರ್ಕಾರದ ಕಡೆಯಿಂದ ಒಂದಷ್ಟು ಪಾಸಿಟಿವ್ ಆಗಿಂತಹ ಯೋಚನೆಗಳು ಬರಬೇಕಿತ್ತು, ಒಂದು ನಿರ್ಧಾರಗಳು. ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ ನಾವು ಕೂಡ. ಬಹುಶಃ ಈ ಒಂದು ವಾರದಲ್ಲಿ ಈ ಪುಣ್ಯಭೂಮಿ ವಿಷಯ ಒಂದು ತಾರ್ಕಿಕ ಅಂತ್ಯಕ್ಕೆ ತಲುಪಬೋದು ಅನ್ನೋಂತಹ ಒಂದು ಭರವಸೆ ಇದೆ. ಆ ನಿಟ್ಟಿನಲ್ಲಿ ಇವತ್ತಿನ ಪುಣ್ಯಸ್ಮರಣೆ ಒಂದು ಸ್ವಲ್ಪ ವಿಶೇಷ.
ಸರ್, ಸಾಕಷ್ಟು ಗೊಂದಲಗಳು ಕಾಣ್ತಾ ಇದೆ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಬ್ಯಾರಿಕೇಡ್ ಆಗಿ ಲಾಸ್ಟ್ ಟೈಮ್ ಬಂದಾಗೆಲ್ಲನೂ ಪೂರ್ತಿ ಎಲ್ಲ ಇತ್ತು, ಬಟ್ ಈ ಸಲ ಯಾಕೋ ಬ್ಯಾರಿಕೇಡ್ ಹಾಕಿ ಎಲ್ಲ ಮಾಡಿದ್ದಾರೆ ಬಹುಶಃ.
ನಿಮಗೆ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಅವರು ಬ ಬಾಲಣ್ಣನವರ ಕುಟುಂಬದವರು ನಮ್ಮನ್ನು ಇಲ್ಲಿಂದ ಯಾವಾಗ ಹೊರಗಾಕ್ಬೇಕಾ ಅಂತ ಕಾಯ್ತಾ ಇದ್ದಾರೆ. ಸೊ ಅದಕ್ಕೆ ಏನೇನು ಬೇಕೋ ಅವ್ರು ಮಾಡ್ತಾ ಇದ್ದಾರೆ. ಬಟ್ ನಾವು ಇಲ್ಲೇ ಯಜಮಾನನ ಉಳಿಸ್ಕೊಳ್ಳೋಕೆ ಏನು ಬೇಕೋ ಅದು ಹದಿನಾಲ್ಕು ವರ್ಷದಲ್ಲಿ ನಾವು ಶಾಂತಿಯಿಂದ ಮೊದಲು ಕಾದಿದ್ದು ಐದು ವರ್ಷ ಕಾದ್ವಿ, Mysore ಲ್ಲಾದರೂ Smaraka ಆಗಲಿ ಅಂತೇಳಿ. ಅದಾದಮೇಲೆ ಕಾನೂನು ಹೋರಾಟ ಒಂದು ಮೂರು ವರ್ಷ ಮಾಡಿದ್ವಿ. ಅದಾದಮೇಲೆ ಸರ್ಕಾರವನ್ನು ಒತ್ತಾಯಿಸಿದ್ವಿ. ಈಗ ಕಾ ಹೋರಾಟಕ್ಕೆ ಇಳಿದಿದ್ದೇವೆ. ಕನ್ನಡ ಪರ ಸಂಘಟನೆಗಳೆಲ್ಲ ಜೊತೆಗಿದ್ದಾವೆ. ಇದು ನಿಜಕ್ಕೂ ನಮಗೂ ನೋವಿದೆ. ರಾಮನ ವನವಾಸಕ್ಕೂ ಒಂದು ಅಂತ್ಯ ಇತ್ತು, ನಮ್ಮ ಯಜಮಾನರ ಪುಣ್ಯಭೂಮಿಗೆ ಯಾಕಪ್ಪ ಒಂದು ಅಂತ್ಯ ಇಲ್ಲ ಅನ್ನೋಂಥ ಒಂದು ವಿಷಯವನ್ನು ಇಟ್ಕೊಂಡೇ ನಾವು ನಾಡಿನ ಜನರನ್ನು ಮುಖಾಮುಖಿ ಆಗಿದ್ವಿ. ಅವರೆಲ್ಲರೂ ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸಿದ್ದಾರೆ. ಈಗ ಸರಿ ತಾರ್ಕಿಕ ಅಂತ್ಯಕ್ಕೆ ಈ ವರ್ಷದಲ್ಲಿ ಬರಲಿಲ್ಲ ಅಂತಂದರೆ, ಈ ವರ್ಷನೂ ಇಲ್ಲ, ಇದೊಂದು ಎರಡು ಮೂರು ತಿಂಗಳಲ್ಲಿ ಇದು ಒಂದು ತಾರ್ಕಿಕ ಅಂತ್ಯಕ್ಕೆ ಬರೆದಿದ್ರೆ ಖಂಡಿತವಾಗ್ಲೂ ಅಹಿತಕರ ಘಟನೆಗಳು ನಡೀತವೆ. ಮತ್ತು ಆಸ್ತಿ ಪಾಸ್ತಿ ನಷ್ಟಕ್ಕೆ ಸರ್ಕಾರವೇ ಹೊಣೆ ಆಗಬೇಕಾಗುತ್ತೆ. ಯಾಕಂದರೆ ಹದಿನಾಲ್ಕು ವರ್ಷದ ತಾಳ್ಮೆಯನ್ನು ಅವರು ನಮ್ಮ ಅಸಹಾಯಕತೆ ಅಂತ ಅಂದ್ಕೊಂಡಿದ್ದಾರೇನೋ, ಬಟ್ ಅಸಹಾಯಕತೆ ಅಂತ ಅಂದ್ಕೊಂಡಾಗ ಇತಿಹಾಸದಲ್ಲಿ ದಾಖಲಾಗಿದೆ ಸರ್ ಶಕ್ತಿ ಪ್ರದರ್ಶನಗಳು, ಅದಾಗಬೇಕಾಗುತ್ತೆ.